ಬೆಳೆದು ನಿಂತಿದ್ದ ಅಡಿಕೆ ಗಿಡವನ್ನ ಕಡಿದಿದ್ದಾರೆ ದುಷ್ಕರ್ಮಿಗಳು. Davanagere ಯ ಮುಕ್ತೇನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಎರಡು ಎಕರೆಯಲ್ಲಿ ಬೆಳೆದಿದ್ದ ಸಾವಿರಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನು ನಾಶ ಮಾಡಿದ್ದಾರೆ ಪಾಪಿಗಳು ಇವರೆಲ್ಲ. ತಮ್ಮ ಮಕ್ಕಳಂತೆ ಸಾಕಿ ಸಲಹಿ ನೀರುಣಿಸಿ ಬೆಳೆಸಿರ್ತಾರ್ರಿ. ಒಂದು ತೆಂಗಿನ ಮರ ಬೆಳೆಸೋದು ಎಷ್ಟು ಕಷ್ಟ ಗೊತ್ತೇನ್ರಿ? ಅಡಿಕೆ ಅಡಿಕೆ ಮರವನ್ನು ಬೆಳೆಸೋದು ಎರಡು ಎಕರೆ ನಾಲ್ಕು ವರ್ಷಗಳಿಂದ ಸಾಕಿ ಬೆಳೆಸಿದ್ರು. ಪರಮೇಶ್ವರಪ್ಪ ಅನ್ನುವಂಥವ್ರಿಗೆ ಸೇರಿದ್ದು ಜಮೀನು. ಕಿಡಿಗೇಡಿಗಳನ್ನು ಬಂಧಿಸಬೇಕು ಅಂತ ಹೇಳಿ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ. ಹೊನ್ನಾಳಿ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ಕೈಗೊಂಡಿದ್ದಾರೆ. ನೋಡಿ ಹೆಂಗೆ ಹೆಂಗೆ ಬಿದ್ದಿದೆ ನೋಡಿ, ಕಡಿದು ಬಿಟ್ಟಿದ್ದಾರೆ ರೀ ರಾಕ್ಷಸರು. ಏನ್ರಿ ಅನ್ಯಾಯ ಮಾಡಿತ್ತವು ಅವು ಗಿಡಗಳು ನಿಮಗೆ? ಪರಮೇಶ್ವರಪ್ಪನ ಜೊತೆ ನಿಮ್ದು ಏನು ಗಲಾಟೆ ಇದೆಯೋ, ಜಮೀನು ವಿವಾದ ಇದೆಯೋ ಅದು ಬೇಡ, ಕೂತು ಬಗೆಹರಿಸ್ಬೋದಾಗಿತ್ತಲ್ವಾ? ಹಾಗಾಗಿ ಇನ್ನೂ ದುಷ್ಕರ್ಮಿಗಳನ್ನು ಬಂಧಿಸಬೇಕು, ಪತ್ತೆ ಹಚ್ಚಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನೋಡಿ, ಕಣ್ಣು ಮುಂದೆನೇ ತೋಟ ಯಾವ ರೀತಿಯಾಗಿ ನಾಶ ಆಗಿ ಬಿದ್ದಿದೆ ಅನ್ನೋದನ್ನು ಕಂಡು ಪರಮೇಶ್ವರಪ್ಪ ಸಂಕಟ ಅನುಭವಿಸ್ತಾ ಇದ್ದಾರೆ. ಎರಡು ಎಕರೆ ನಾಲ್ಕು ವರ್ಷದಿಂದ ನಿರಂತರವಾಗಿ ಹಗಲು ರಾತ್ರಿ ನೀರು ಹಾಸಿ ರಾತ್ರಿಯೆಲ್ಲ ಕಾದು ಆ ಅಡಿಕೆ ತೋಟ ಆ ಒಂದು ಅಡಿಕೆ ತೋಟವನ್ನು ಮಾಡಿದರು. ಈಗ ನೋಡಿ, ಇನ್ನೊಂದು ನಾಲ್ಕೈದು ವರ್ಷ ಆಗಿದ್ರೆ ಫಸಲು ಬಂದು ಬಿಡ್ತಾ ಇತ್ತು ಅವರಿಗೆ, ಗಿಡ ದೊಡ್ಡದಾಗ್ಬಿಡ್ತಾ ಇತ್ತು. ಅಷ್ಟರೊಳಗಡೆ ದುಷ್ಕರ್ಮಿಗಳು ಈ ರೀತಿಯಾಗಿ ಎರಡು ಎಕರೆ ಅಡಿಕೆ ಗಿಡಗಳನ್ನು ನಾಶ ಮಾಡಿದ್ದಾರೆ.
ಇಲ್ಲ, ಆ ಕಡೆ ನಿಂತ್ಕೊಂಡ್ರೆ ಮಾಡಿದ್ ಪಡಕತನಪ್ಪ.